ನಮಸ್ಕಾರ, NRTV Kannada YouTube channel coffee ನ್ಯೂಸಿಗೆ ಸ್ವಾಗತ. ನಾನು ಅಜ್ಜಂಪುರ ನಾಗೇಶ್. ನಾಳೆ ಅಜ್ಜಂಪುರದಲ್ಲಿ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ತಾಲೂಕು ಸಮಿತಿ ಅಜ್ಜಂಪುರ ಇವರ ವತಿಯಿಂದ ಪತ್ರಿಕಾ ದಿನಾಚರಣೆ ಸಮಾರಂಭವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಒಂದು ಕಾರ್ಯಕ್ರಮವನ್ನು ಅಜ್ಜಂಪುರದ ಒಂದು ತಾಲೂಕು ಪಂಚಾಯಿತಿಯ ಆವರಣದಲ್ಲಿ ಹಮ್ಮಿಕೊಳ್ಳಲಾಗಿದೆ. ಸಂಜೆ 3 ಗಂಟೆಗೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮದ ಉದ್ಘಾಟನೆಯನ್ನ ಮಾನ್ಯ ಶಾಸಕರಾದಂತಹ GS Srinivas ಅವರು ನೆರವೇರಿಸಿದ್ದಾರೆ. ಹಾಗೆ ಭಾವಚಿತ್ರಕ್ಕೆ ಮಾಜಿ ಶಾಸಕರಾದಂತಹ DS Suresh ಅವರು ನೆರವೇರಿಸಿದ್ದಾರೆ. ಆದ್ದರಿಂದ ಹಾಗೆ ಇದೇ ಸಂದರ್ಭದಲ್ಲಿ SLC ಮತ್ತು PUCಯಲ್ಲಿ ಹೆಚ್ಚು ಅಂಕ ಪಡೆದಂಥ ವಿದ್ಯಾರ್ಥಿಗಳಿಗೆ ಒಂದು ಪ್ರತಿಭಾ ಪುರಸ್ಕಾರವನ್ನು ಸಹ ಹಮ್ಮಿಕೊಳ್ಳಲಾಗಿದೆ. ಆದ್ದರಿಂದ ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಕಾರ್ಯಕ್ರಮಕ್ಕೆ ಆಗಮಿಸಬೇಕೆಂದು ಅಧ್ಯಕ್ಷರಾದಂಥ ಶಿವಣ್ಣನವರು ವಿನಂತಿ ಮಾಡಿಕೊಂಡಿದ್ದಾರೆ. ಕರ್ನಾಟಕ ರಾಜ್ಯದಲ್ಲಿ, ಅದರಲ್ಲೂ ಸಹ ಗ್ರಾಮೀಣ ಪ್ರದೇಶದಲ್ಲಿ ಒಂದು BPL ಕಾರ್ಡನ್ನು ಹೊಂದುವುದಕ್ಕೆ ಸಾಕಷ್ಟು ಜನ ಮುಗಿಲು ಬೀಳ್ತಿದ್ದಾರೆ. ಹಾಗೆಯೇ ಈ ಒಂದು ಸಂದರ್ಭದಲ್ಲಿ ಒಂದು ಚುನಾವಣೆ ಒಂದು ಬಂದಂಥ ಸಂದರ್ಭದಲ್ಲಿ ಅವೆಲ್ಲವೂ ಸಹ ಎಲ್ಡಪ್ ಆಗಿದ್ದು, ಆದರೆ ಈ ಒಂದು ದಿನಗಳಲ್ಲಿ ಒಂದು ಆಹಾರ ನಾಗರಿಕ ಮತ್ತು ಸರಬರಾಜು ಮತ್ತು ಗ್ರಾಹಕರ ಇಲಾಖೆ ಏನಪ್ಪ ಮಾಡ್ತಾ ಇದೆ ಅಂತಂತಂದ್ರೆ, ಕೇವಲ 2 ಗಂಟೆಗಳಿಗೆ ಮಾತ್ರ ಒಂದು ಆನ್ಲೈನ್ ಅರ್ಜಿನೇ ಬಿಡ್ತಾರೆ. ಯಾಕೆಂತಂದ್ರೆ ಇದಕ್ಕೆ ತಾಜಾ ಉದಾಹರಣೆ ಅಂತಂತಂದ್ರೆ ಇತ್ತೀಚಿನ ದಿನಗಳಲ್ಲಿ ಬಿಟ್ಟಂತಹ 3 ಮತ್ತು 4ನೇ ತಾರೀಕು ಬಿಟ್ಟಂತಹ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಒಟ್ಟು ಒಂದು 8 ಜಿಲ್ಲೆಗಳಿಗೆ ಬಿಟ್ಟಿತ್ತು. ಈ ಒಂದು ಸಂದರ್ಭದಲ್ಲಿ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಸಾಕಷ್ಟು ಸಮಸ್ಯೆಗಳು ಅನುಭವಿಸಿದ್ದಾರೆ. ಆದ್ರಿಂದ ಈ ಒಂದು ಇಲಾಖೆ ಅಂದ್ರೆ ಆಹಾರ ಇಲಾಖೆಯವರು ಕೇವಲ 2 ಗಂಟೆ ಬಿಟ್ಟಿದ್ರೆ ಇದು ಯಾಕೆ ಬಿಟ್ಟಿದ್ದಾರೆ ಎಂಬುದನ್ನ ನಾವು ಕ್ವಶನ್ ಮಾರ್ಕ್ ಅನ್ನ ಮಾಡಿಕೊಂಡಾಗ, ಕ್ವಶನ್ ಅನ್ನ ಕೇಳಿಕೊಂಡಾಗ ಇದು ಅಧಿಕಾರಿ ವರ್ಗದವರಿಗೆ ಆಗಿದ್ದಾರೋ ಅಥವಾ ಕೆಲವೊಂದು ಪ್ರಮುಖರಿಗೆ ಒಂದು ಸೀಮಿತವಾಗಿದೆಯೋ ಎಂಬುದಕ್ಕೆ ಒಂದು ಡೌಟ್ ಅನ್ನ ಬರ್ತದೆ. ಯಾಕೆಂದ್ರೆ 2 ಗಂಟೆಯಲ್ಲಿ ಕೇವಲ ಯಾರಿಗೂ ವಿಷಯನೇ ಗೊತ್ತಿರಲ್ಲ ಸಾಮಾನ್ಯ ಜನಗಳಿಗೆ. ಆದ್ರೆ ಅಧಿಕಾರಿಗಳಿಗೆ ಗೊತ್ತಿರುತ್ತೆ, ಹಾಗೆ ಒಂದು ರಾಜಕೀಯ ಅಂತ ವ್ಯಕ್ತಿಗಳಿಗೆ ಗೊತ್ತಿರುತ್ತೆ. ಅವರ ಕಾರ್ಡುಗಳನ್ನು ಮಾಡೋಕ್ಕೋಸ್ಕರನ ಅಥವಾ ಸಾರ್ವಜನಿಕೋಸ್ಕರನ ಇದು ಎಂಬುದು ಗೊತ್ತಾಗ್ತಾ ಇಲ್ಲ. ಆದ್ರಿಂದ ಈ ಒಂದು ಆಹಾರ ನಾಗರಿಕ ಸರಬರಾಜು ಮತ್ತು ಗ್ರಾಹಕರ ವ್ಯವಹಾರಗಳ ಇಲಾಖೆಯ ಸಚಿವರಾದಂತಹ KH ಮುನಿಯಪ್ಪನವರು ಇತ್ತ ಗಮನ ಹರಿಸಬೇಕಾದ. ಯಾಕೆಂತಂದ್ರೆ ಈ ಒಂದು ಇಲಾಖೆಯಲ್ಲಿ ಸಾಕಷ್ಟು ಸಮಸ್ಯೆಗಳು ಉದ್ಭವ ಆಗಿದ್ದಾವೆ. ಹಾಗೆ ಸುಮಾರು ವರ್ಷಗಳಿಂದ, ಒಂದು ವರ್ಷಗಳಿಂದ ಸಾಕಷ್ಟು ರೇಷನ್ ಕಾರ್ಡುಗಳು ಹಾಗೆ ಉಳಿದಿವೆ. ಹಾಗೆ ತಿದ್ದುಪಡಿಗೆ ಸಾಕಷ್ಟು ಜನ ಇದ್ದಾರೆ, ಸಾರ್ವಜನಿಕರಿದ್ದಾರೆ. ಆದ್ದರಿಂದ ಈ ಒಂದು ಇಲಾಖೆಯ ಸಂಬಂಧಪಟ್ಟಂತಹ ಮಾನ್ಯ ಸಚಿವರಾದಂತಹ KH ಮುನಿಯಪ್ಪನವರು ಇತ್ತ ಗಮನ ಹರಿಸಿ ಒಂದು ಆಹಾರ ಇಲಾಖೆಯ ಒಂದು ಸಮಸ್ಯೆಯನ್ನ ಬಗೆಹರಿಸ್ತಾರ ಎಂಬುದರ ಬಗ್ಗೆ ಮುಂದೆ ಕಾದು ನೋಡೋಣ.
ಚಿಕ್ಕಮಗಳೂರು ಕನ್ನಡ ಸಾಹಿತ್ಯ ಪರಿಷತ್ ಹಾಗೂ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ಸಹಯೋಗದೊಂದಿಗೆ ಆ ಒಂದು ಕಡೂರು ತಾಲೂಕಿನ ಕಡೂರು ಪಟ್ಟಣದಲ್ಲಿ ಒಂದು ಅದ್ಧೂರಿಯಾದಂತಹ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ಒಂದು ಸಾಹಿತ್ಯ ಸಮ್ಮೇಳನವನ್ನ ಹಮ್ಮಿಕೊಳ್ಳಲಾಗಿದೆ. ಈ ಒಂದು ಕಾರ್ಯಕ್ರಮವು ಚಿಕ್ಕಮಗಳೂರು ಜಿಲ್ಲೆ ಒಂದು ಕಡೂರು ತಾಲೂಕಿನಲ್ಲಿ ನಡೆಯುತ್ತಿದ್ದು, 6ನೇ ವರ್ಷದ ಸಾಹಿತ್ಯ ಸಮ್ಮೇಳನವನ್ನ ಹಮ್ಮಿಕೊಂಡಿದ್ದಾರೆ. ಈ ಒಂದು 13ನೇ ತಾರೀಕು, ಇದೇ ತಿಂಗಳ 13ನೇ ತಾರೀಕು ಶನಿವಾರ ಕಡೂರಿನ ಶ್ರೀ ಪ್ರಸನ್ನ ಗಣಪತಿ ಆಸ್ಥಾನ ಮಂಟಪದಲ್ಲಿ ಒಂದು ಈ ಕಾರ್ಯಕ್ರಮ ನಡೀತಾ ಇದ್ದು, ಈ ಕಾರ್ಯಕ್ರಮಕ್ಕೆ ಸಮ್ಮೇಳನ ಅಧ್ಯಕ್ಷರಾಗಿ ಆ ಒಂದು ಕಡೂರಿನ ಇವರಾದಂತಹ ಹೊಸೂರು ಪುಟ್ಟರಾಜ್ ಅವರು ಸಮ್ಮೇಳನದ ಅಧ್ಯಕ್ಷರಾಗಿದ್ದಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ಅಧ್ಯಕ್ಷರಾದಂತಹ ನಾಡೋಜ ಡಾಕ್ಟರ್ ಮಹೇಶ್ ಅವರು, ಹಾಗೆ ಚಿಕ್ಕಮಗಳೂರು ಜಿಲ್ಲಾಧ್ಯಕ್ಷರಾದಂತಹ ಸೂರ್ಯ ಶ್ರೀನಿವಾಸ್ ಅವರು, ಹಾಗೆ ಇತರರು ಸಹ ಒಂದು ಕವಿಗಳು ಸಹ ಭಾಗವಹಿಸಿದ್ದಾರೆ. ಆದ್ದರಿಂದ ಸಕಲ ಕನ್ನಡ ಅಭಿಮಾನಿಗಳು ಹಾಗೂ ಕನ್ನಡಾಸಕ್ತರು, ಕನ್ನಡ ಸಾಹಿತ್ಯ ಪರಿಷತ್ತಿನ ಆ ಒಂದು ಸದಸ್ಯರು ಈ ಕಾರ್ಯಕ್ರಮ ಭಾಗವಹಿಸಬೇಕೆಂದು ವಿನಂತಿ ಮಾಡಿಕೊಂಡಿದ್ದಾರೆ.